Savehaklu ಮುಳುಗಡೆ ಸಂತ್ರಸ್ತರ ಖಾತೆ ಜಮೀನಿಗೆ ಪಟ್ಟಣದ ಅಕ್ರಮ ದಂಧೆಕೋರರು ಅಕ್ರಮ ಪ್ರವೇಶ ಮಾಡಿ ಲೇಔಟ್ ನಿರ್ಮಿಸಿ ಬೇಲಿ ಮತ್ತು ಗೇಟನ್ನ ಹಾಕಿ ಬೀಗ ಹಾಕಿ ಕೃಷಿ ಚಟುವಟಿಕೆಗೆ ಅಡ್ಡಿಪಡಿಸ್ತಾ ಇರುವಂತಹವರ ಮೇಲೆ ಕ್ರಮ ಜರುಗಿಸಬೇಕು ಎಂದು Chakra Savehaklu ಮುಳುಗಡೆ ಸಂತ್ರಸ್ತ ಪುನರ್ವಸತಿ ಹೋರಾಟ ಸಮಿತಿಯವರು ಪ್ರತಿಭಟನೆಯನ್ನು ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ರು.
ಬೇಕೇ ಬೇಕು.
ಈ ಸಂದರ್ಭದಲ್ಲಿ ಸಮಿತಿಯ ಪ್ರಮುಖರು ಉಪಸ್ಥಿತರಿದ್ದರು. ಗೇಟ್ ಅನ್ನ ತೆರವುಗೊಳಿಸಿ ಕೃಷಿ ಚಟುವಟಿಕೆ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು.
Chakra ಅಕ್ರಮ ದಂಧೆಕೋರರಿಗೆ ಕಾನೂನು ಕ್ರಮ ಕೈಗೊಳ್ಳ ಅಕ್ರಮವಾಗಿ ಸಂತ್ರಸ್ತರ ಜಮೀನಿಗೆ ಬೇಲಿ ಹಾಕಿ ಗೇಟನ್ನು ಹಾಕಿ ಬೀಗ ಜಡಿ ಗೇಟನ್ನು ಹಾಕಿ ಬೀಗ ಹಾಕಿದಂತ ಅಕ್ರಮ ದಂಧೆಕೋರರಿಗೆ ಬೇಕೇ ಬೇಕು. ಮುಳುಗಡೆ ಸಂತ್ರಸ್ತರಿಗೆ ದೌರ್ಜನ್ಯ ಎಸಗುತ್ತಿರುವ ಅಕ್ರಮ ದಂಧೆಕೋರರಿಗೆ ಭೂಮಿಗಾಗಿ ರೌಡಿಗಳಿಗೆ ಅಕ್ರಮವಾಗಿ ಸಂತ್ರಸ್ತರ ಜಮೀನಿಗೆ ನುಗ್ಗುತ್ತಿರುವ
shivamogga ದ ರೌಡಿಗಳಿಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. Chakra Savehaklu ಮುಳುಗಡೆ ಅಕ್ಸೋಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತೇಳರಲ್ಲಿ ಸರ್ಕಾರ ಸಾವಿರದ ಒಂಬೈನೂರ ಅರವತ್ತ್ಮೂರು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಈ ಶರಾವತಿ ಮತ್ತು Chakra Savehaklu ಮುಳುಗಡೆ ಸಂತ್ರಸ್ತರಿಗಾಗಿ ಎರಡು ಸಾವಿರದ ಮೂವತ್ತ್ಮೂರು ಎಕರೆಯನ್ನು ರಿಸರ್ವ್ ಮಾಡಿದೆ, ಮೀಸಲು ಇಟ್ಟಿದೆ ಸರ್ಕಾರ. ಇಂಥ ಭೂಮಿನಲ್ಲಿ Chakra Savehaklu ಸಂತ್ರಸ್ತರಿಗೆ ಇರುವಂಥ ಸಾವಿರದ ನೂರ ನಲವತ್ತೊಂದು ಎಕರೆನಲ್ಲಿ ಕರ್ನಾಟಕ ಸರ್ಕಾರವು ನಾನ್ನೂರ ಎಪ್ಪತ್ತು ಎಕರೆ ಜಾಗವನ್ನು ಬುಲ್ಡೇಸರ್ ಹೊಡೆದು ಮಟ್ಟ ಮಾಡಿಬಿಟ್ಟು ಆ ಒಂದು ನಾನ್ನೂರ ಎಪ್ಪತ್ತು ಎಕರೆ ಜಾಗದಲ್ಲಿ ಬುಲ್ಡೇಸರ್ ಹೊಡೆದು ಮಟ್ಟ ಮಾಡಿದ ನಂತರ ಆ ಜಾಗ ಸರ್ವೆ ಮಾಡಿಬಿಟ್ಟು ಆ ಒಂದು ನಾನ್ನೂರ ಎಪ್ಪತ್ತು ಎಕರೆ ಜಾಗವನ್ನು ಕಲ್ಲು ಹಾಕ್ಬಿಟ್ಟು ಬೌಂಡ್ರಿ ಫಿಕ್ಸ್ ಮಾಡಿ ಸಂತ್ರಸ್ತರಿಗೆ ತಲಾ ಎರಡು ಹಾಗೂ ಮೂರು ಎಕರೆಯಂತೆ ಕೃಷಿ ಭೂಮಿಯನ್ನು ಹಂಚಿಕೆ ಮಾಡಿದೆ. ಒಂದರಿಂದ ನೂರ ಎಂಬತ್ತು ಎಂಬತ್ತಾರು ಬ್ಲಾಕ್ಗಳನ್ನು ಮಾಡಿಬಿಟ್ಟು ಲಾಟ್ರಿ ಮೂಲಕ ಸಂತ್ರಸ್ತರಿಗೆ ಆ ಒಂದು ಜಮೀನನ್ನು ಹಂಚಿಕೆ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತರಿಗೆ ಸಾವಿರದ ಒಂಬೈನೂರ ಎಪ್ಪತ್ ಎಂಬತ್ತರಿಂದ ಈಚೆಗೆ ಹಂತ ಹಂತವಾಗಿ ಹಂಚಿಕೆ ಮಾಡಿದಂಥ ಭೂಮಿಗೆ ಬ್ಲಾಕ್ ನಂಬರ್ ವೈಸೇ ಹಂಚಿಕೆ ಮಾಡಿದರೆ ತಲಾ ಎರಡರಿಂದ ಮೂರು ಎಕರೆ. ಈ ಒಂದು ತಲಾ ಎರಡು ಎಕರೆ ಮೂರು ಎಕರೆ ಜಮೀನಲ್ಲಿ ನಾವು ಪೋಡಿ ಮಾಡ್ಕೊಂಡು ಕೃಷಿ ಮಾಡ್ಕೊಂಡಿರುವಂಥ ಜಮೀನಿಗೆ ಇತ್ತೀಚಿನ ದಿನಗಳಲ್ಲಿ ಈ ಹಿಂದೆ ಇಂಥ ಒಂದು ಘಟನೆಗಳು ನಡೀತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ shivamogga ದ ರೌಡಿಗಳು ಮತ್ತು shivamogga ದ ಅಕ್ರಮ ದಂಧೆಕೋರರು ಸುಮಾರು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರದಿಂದ ಬಂದ್ಬಿಟ್ಟು ನಮ್ಮ ಜಮೀನಿಗೆ ಅಕ್ರಮವಾಗಿ ಪ್ರವೇಶ ಮಾಡಿ ನಮ್ಮ ಜಮೀನಲ್ಲಿ ಮಣ್ಣನ್ನು ತೆಗೆದು ರಾತ್ರಿ ರಾತ್ರಿ ನಿರಂತರವಾಗಿ ಏಳೆಂಟು ವರ್ಷದಿಂದ ಮಾರಾಟ ಮಾಡ್ತಿದ್ದಾರೆ. ನಮ್ಮ ಜಮೀನು ಕೃಷಿಗೆ ಬಾರದಂತೆ ಇವತ್ತು ಕೆರೆ ನಿರ್ಮಾಣ ರೀತಿಯಲ್ಲಿ ಮಾಡಿದ್ದಾರೆ. ಪ್ರತಿಯೊಬ್ಬರ ಜಮೀನಲ್ಲೂ ತಾವು ಮಾಧ್ಯಮದವರು ನೋಡ್ಬೋದು, ಕೃಷಿಗೆ ಬಾರದೇ ಅಂತ ಮಾಡಿದ್ದಾರೆ. ಇಂಥ ಜಮೀನು ಇಷ್ಟು ದಿನ ಮಾಡ್ತಾ ಇರೋದಲ್ಲದೆ ಇವಾಗ ರಾಗಿಗುಡ್ಡ, ಮಂಡ್ಲಿ ಮತ್ತು shivamogga ದ ಟಿಪ್ಪು ನಗರ ಈ ಹಲವಾರು ಕಡೆಗಳಿಂದ ಈಗ ಈ ಜಮೀನಿಗೆ ಹೈವೇ ಪಕ್ಕದಲ್ಲಿ ಬಂತು ಅಂತ ಹೇಳ್ಬಿಟ್ಟು ಸಂತ್ರಸ್ತರ ಮೇಲೆ ದಬ್ಬಾಳಿಕೆ ಮಾಡಿಬಿಟ್ಟು ಇವತ್ತು ಖಾತೆ ಜಮೀನು ಪೋಡಿಯಾಗಿರುವಂಥ ಜಮೀನನ್ನು ಇವತ್ತು ಮಟ್ಟ ಮಾಡಿಬಿಟ್ಟು ಮೂರರಿಂದ ನಾಲ್ಕು ಲಕ್ಷಕ್ಕೆ ಈ ಒಂದು ಏನು ನಿಜಾಮುದ್ದೀನ್ ಖಾನು ಮತ್ತು ರಿಯಾಜ್ ಅಹಮದ್ದು, ಅಲ್ತಾಫು ಈ ಥರದ ಪ್ರತಿ ಒಂದೊಂದು ಗುಂಪಿನಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಇರುವಂಥ ಈ ಗುಂಪು ಗುಂಪುಗಳು ಸಂತ್ರಸ್ತರ ಮೇಲೆ ಹಲ್ಲೆ ಮಾಡಿಬಿಟ್ಟು ಆ ಒಂದು ಖಾತೆ ಜಮೀನಲ್ಲಿ ಲೇಔಟ್ ಮಾಡಿಬಿಟ್ಟು ಮೂರರಿಂದ ನಾಲ್ಕು ಲಕ್ಷಕ್ಕೆ ಮಾರಾಟ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ತಹಸೀಲ್ದಾರರಿಗೆ ಮನವಿ ಕೊಟ್ಟಿದ್ದೀವಿ, ಸ್ಟೇಷನಿಗೆ ದೂರು ಕೊಟ್ಟಿದ್ದೀವಿ. ಈ ಒಂದು ದೂರಿನ ಅನ್ವಯ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಸ್ಥಳ ಪರಿಶೀಲನೆ ಮಾಡಿದ್ದಾರೆ.